ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯನ್ನ ಅಪ್ಪಿ ಒಪ್ಪೇ ಬಿಟ್ರೆ ದತ್ತಾಬಾಯಿ ಕಡೆ ಶರುವನ್ನು ಸತ್ಯ ದೃಷ್ಟಿಗೆ ಗೊತ್ತಾಗೆ ಹೋಯ್ತಾ. ಏನು ಕತೆ, ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ದತ್ತನ ನನ್ನ ಗಂಡ ಅಂತ ಹೇಳಿ ತೀರ್ಮಾನ ಮಾಡಿದ್ದಾಗದ ಇಲ್ಲಿ ದತ್ತಾಬಾಯಿ ತನ್ನ ಹೆಂಡತಿ, ತಾನು ಹೆಂಡತಿ ಅಲ್ಲ ಅಂತ ಹೇಳಿದ್ರು ಕೂಡ, ನನಗೆ ಹಿಂಸೆ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಅದನ್ನು ನಾನು ಖುಷಿಯಿಂದನೇ ಸ್ವೀಕರಿಸ್ತೇನೆ. ಯಾವುದೇ ಕಾರಣಕ್ಕೂ ನನ್ನ ದೇವರು ಚೆನ್ನಾಗಿರಬೇಕು ಅನ್ನೋದಷ್ಟೇ ಇಲ್ಲಿ ದೃಷ್ಟಿಯ ಇಚ್ಛೆ ಆಗಿದೆ. ಆದರೆ ಇಲ್ಲಿ ಶರು ಆಟಕ್ಕೆ ದೃಷ್ಟಿ ಬಲಿಯಾಗಬೇಕಾಯ್ತು. ದೃಷ್ಟಿನ ಮನೆಯಿಂದ ಕೂಡ ಓಡಿಸಿದ್ದು ಕೂಡ ಆಯಿತು. ಆದರೆ ತನ್ನ ಓನರ್ ಮನೆಯಿಂದ ಹೋದರೆ ಹೇಗೆ ಸುಮ್ಮನೆ ಇರೋಕ್ಕಾಗತ್ತೆ? ಆಕೆಯನ್ನ ಮದುವೆ ಆಗಿದ್ದೆ ಹಿಂಸೆ ಮಾಡಬೇಕು, ನರಕ ದರ್ಶನ ತೋರಿಸ್ಬೇಕು ಅಂತ. ಆದರೆ ಇವತ್ತು ಓನರೇ ಕಾಣಿಸ್ತಿಲ್ಲ ಅಂದಾಗ ದತ್ತಬಾಯಿ ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ. ಅಕ್ಕನ ವಿರುದ್ಧನೇ ತಿರುಗಿ ಬಿದ್ರು, ಅಕ್ಕನ ವಿರುದ್ಧನೇ ನಿರ್ಧಾರವನ್ನ ತೆಗೆದುಕೊಂಡ್ರು. ತಗೊಂಡಿದ್ದೆ ಇಲ್ಲಿ ತಾನೇ ಹೋಗಿ ಇಲ್ಲಿ ದೃಷ್ಟಿನ ಇಡೀ ಕುಟುಂಬವನ್ನ ಕರ್ಕೊಂಡು ವಾಪಸ್ ಮನೆಗೆ ಬಂದ್ರು. ಮನೆಗೆ ಬಂದಿದ್ದೆ ಸುಮ್ಮನೆ ಬಂದ್ರ? ಖಂಡಿತ ಇಲ್ಲ. ತನ್ನ ಅಕ್ಕಂದಿರ ಕೈಯಲ್ಲಿ ಆರತಿ ತೆಗೆಸಿ ಈ ಕಡೆ ಮನೆ ಸೊಸೆನ ಹೇಗೆ ಒಳ ತುಂಬಿಸ್ಕೋಬೇಕು ಹಾಗೆ ಸೀರನ್ನ ಒದಿಸಿ ಒಳಗಡೆ ತುಂಬಿಸ್ಕೋತಾರೆ. ಇದರಿಂದ ಶರುಗೆ ನಿಜವಾಗ್ಲೂ ಕೂಡ ಎಷ್ಟು ಮಟ್ಟಿಗೆ ಕೋಪ ಬಂತು ಅಂದರೆ ನಿಜವಾಗ್ಲೂ ಅದು ಯಾವ್ದನ್ನ ಕೂಡ ಆಕೆಯಿಂದ ಸಹಿಸೋಕ್ಕಾಗಲೇ ಇಲ್ಲ. ಯಾಕಂದ್ರೆ ಮೊದಲ ಬಾರಿಗೆ ಇಲ್ಲಿ ದತ್ತಾಬಾಯಿ ಶರುವಿನ ವಿರುದ್ಧ ತಿರುಗಿ ಬೀಳ್ತಾರೆ, ಶರುವನ್ನೇ ಕೈ ಹಿಡಿದು ತಡೀತಾರೆ. ಇದರಿಂದಾಗಿ ಹೇಮ ಅಂತೂ ಬೇಕಿತ್ತ ಇದು ಹೇಳ್ದೆ, ದತ್ತು ಈ ರೀತಿ ಮಾಡಿದ್ರೆ ಏನು ಮಾಡಬಹುದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿದೆ. ನನಗೆ ಎಲ್ಲ ಗೊತ್ತು, ನಾನೇ ಎಲ್ಲ ಅಂತ ಮೆರೀತಾ ಇದ್ದೆ, ಅದಕ್ಕೀಗ ಅನುಭವಿಸು. ಎ ಜೊತೆ ಬಿ ಸಿ ಪ್ಲಾನ್ ಕೂಡ ರೆಡಿ ಆಗಿರ್ಬೇಕಲ್ವಾ? ಕೇಳಿದ್ರೆ ನಾನು ಏನಲ್ಲಿ ಅಂತ ಹೇಳ್ತಿರ್ತೀಯ ಅಂತ ಹೇಮ ಮನದಲ್ಲೇ ಅನ್ಕೋತಾರೆ. ಈ ಕಡೆ ಶರುಗೆ ಆ ಸೋಲನ್ನ ಖಂಡಿತವಾಗ್ಲೂ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಫೈನಲಿ ದೃಷ್ಟಿ ಶರುವಿನ ಮುಂದೆನೆ ಬಲಗಾಲಿಟ್ಟು ಒಳಗಡೆ ಬರ್ತಾರೆ. ಇತ್ತ ಕಡೆ ಅಕ್ಕ ತಂಗಿರ ನಡುವೆನೆ ಹತ್ಕೊಂಡ್ಬಿಡುತ್ತೆ. ಈ ಕಡೆ ಹೇಮ ಅಂತೂ ಮೊದ್ಲಾಗಿ ಇಲ್ವೇ ಇಲ್ಲ, ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾರೆ. ಮೊದ್ಲಾಗಿದ್ರೆ ದಡ್ಡಿ ಥರ, ಗುದ್ದು ಥರ, ಬುದ್ದು ಥರ ಇರ್ತಾ ಇದ್ರು. ಈ ಕಡೆ ಶರು ಮತ್ತೆ ನೇತ್ರ ಇಬ್ರು ಕೂಡ ತುಂಬ ಚೆನ್ನಾಗಿ ಹೇಮನ ಆಟ ಆಡಿಸ್ತಾ ಇದ್ರು, ಮಿಸ್ಯೂಸ್ ಮಾಡ್ಕೋತಿದ್ರು, ಹೇಗೆ ಬೇಕು ಹಾಗೆ ದಾಳವಾಗಿ ಯೂಸ್ ಮಾಡ್ಕೋತಿದ್ರು. ಆದರೆ ಯಾವಾಗ ಇಲ್ಲಿ ಸುದರ್ಶನ್ ಬೇರೆ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ರು, ಆ ಒಂದು ವಿಷಯನ ಯಾವಾಗ ಹೇಮ ತನ್ನ ಅಕ್ಕನ ಹತ್ರ ಬಂದು ಹೇಳ್ಕೊಂಡಾಗ ಅಕ್ಕ ಅದಕ್ಕೆ ಕೇರೆ ಮಾಡದೆ, ನಿನ್ನ ಬದುಕು ನಿನ್ನಿಷ್ಟ, ಏನಿದೆಲ್ಲ ಹೊಸ್ತು ಹಾಗೆ ಹೀಗೆ ಅಂತ ಮಾತಾಡಿದ್ರು. ಅಲ್ಲೇ ಹೇಮ ಬದಲಾಗಿ ಬಿಡ್ತಾರೆ. ಬದಲಾಗೋದಕ್ಕೆ ಒಂದ್ ರೀತಿ ಕಾರಣ ದೃಷ್ಟಿ ಅಂತಾನು ಹೇಳ್ಬೋದು. ಆಕೆಗೂ ಕೂಡ ನಿಯತ್ತಿಲ್ಲ, because ಇಲ್ಲಿ ದೃಷ್ಟಿ ಆಕೆಯ ಬದುಕನ್ನ ಸರಿಪಡಿಸೋದಕ್ಕೆ ಒಂದಷ್ಟು ಧೈರ್ಯ ಸ್ಥೈರ್ಯವನ್ನ ತುಂಬಿದ್ದು ದೃಷ್ಟಿನ. ಇವತ್ತು ಹೇಮ ಈ ರೀತಿ ದೃಢತೆಯಿಂದ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ದೃಷ್ಟಿನ. ಅವತ್ತು ಆಕೆಗೆ ಬೆನ್ನೆಲುಬಾಗಿ ಜೊತೆಯಾಗಿ ನಿಂತದ್ದು ದೃಷ್ಟಿನೇ. ಬಟ್ ಅದೆಲ್ಲವನ್ನ ಕೂಡ ಮರೆತು ಅಕ್ಕನ ಜೊತೆ ಕೈ ಸೇರಿ ದೃಷ್ಟಿಗೂ ಕೂಡ ಕೈ ಕೊಟ್ರು ಹೇಮ. ಬಟ್ ಇವಾಗ ಯಾವಾಗ ಶರುವಿನ ವಿರುದ್ಧ ತಮ್ಮ ತಿರುಗಿ ಬಿದ್ದುಬಿಟ್ನೋ ಬಂದದ್ದೇ ಹಾಳ್ಗೊಂದು ಕಲ್ಲು ಅನ್ನೋ ರೀತಿ ಶರು ಮೇಲೆ ಹಾಯಿಸ್ತಿದ್ದಾರೆ ಈ ಕಡೆ ಹೇಮ. ನಾನು ಹೇಳ್ದೆ, ಏನೋ ಮೆರೀತಿದ್ದೆ, ನನ್ನ ಹತ್ರ ಈ ಪ್ಲಾನೇ ಸಾಕು, ದತ್ತು ನನ್ನ ಮಾತು ಹೇಳ್ದಂಗೆ ಕೇಳ್ತಾನೆ ಅಂತ ನಾನು ಹೇಳ್ದೆ ಅಲ್ವಾ. ದತ್ತು ಗೊತ್ತಿಲ್ಲ, ಗೊತ್ತಾದ್ರೆ ಸುಮ್ಮನೆ ಬಿಡ್ತಾನೆ ಅಂದಾಗ ಏನಾದರೂ ಮಾಡಬೇಕಿತ್ತು ತಾನೆ. ಅದನ್ನ ಬಿಟ್ಟು ದತ್ತು ಕುಡಿತಿದ್ದಾನೆ, ಕುಡಿದು ಮತ್ತಲ್ಲಿರ್ತಾನೆ, ದೃಷ್ಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಹಾಗೆ ಹೀಗೆ ಅಂತ ಏನೇನೋ ಅಂದ. ಇವತ್ತು ಫಸ್ಟ್ ಟೈಮ್ ನಿನ್ನ ತಮ್ಮ ನಿನ್ನ ವಿರುದ್ಧನೇ ತಿರುಗಿ ಬಿದ್ದ, ನಿನಗೆ ಕೈ ತೋರಿಸಿ ಮಾತಾಡ್ದ, ಇದು ಏನು ಅಂತ ಗೊತ್ತಾಗ್ತಿದ್ಯಾ ನಿನಗೆ? ಇದಕ್ಕೆ ಹೇಳೋದು ಅಂತ ಎಲ್ಲ ಹೇಳ್ತಿದ್ದಾರೆ ಈ ಕಡೆ ಹೇಮ. ನನಗೆ ನಿಮ್ಮ ಜೊತೆ ಸೇರೋಕೆ ಇಷ್ಟ ಇರಲಿಲ್ಲ, ನಾನು ಯಾವತ್ತೂ ನಿಮ್ಮ ಸಾಹಸ ಬಿಟ್ಟು ಹೋಗಿದ್ದೆ ಸುದರ್ಶನ್ ವಿಷಯದಲ್ಲ, ಆದರೆ ನೀವೇ ಮತ್ತೆ ನನ್ನನ್ನು ನಿಮ್ಮ ಜೊತೆ ಸೇರಿಸ್ಕೊಂಡಿದ್ದು ಅಂತ ಹೇಮ ಒಂದೊಂದು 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 ಮಾತಾಡ್ತಿದ್ದಾಗ ನಿಜವಾಗ್ಲೂ ಮೊದಲೇ ಶರು ಫುಲ್ ಟೆನ್ಷನಲ್ಲಿದ್ರು. ಆ ಟೆನ್ಷನ್ಗೆ ಸರಿಯಾಗಿ ಹೇಮಾ ಮಾತುಗಳು ನಿಜವಾಗ್ಲೂ ಆಕೆಯ ಕೋಪವನ್ನ ನೆತ್ತಿಗೆ ಏರಿಸ್ಬಿಡುತ್ತೆ. ಏರ್ಸಿದ್ದೆ ತನ್ನ ತಂಗಿ ಹೇಮಾ ಕುತ್ತಿಗೆನೆ ಹೆಸ್ಕೋಕೆ ಮುಂದಾಗ್ಬಿಡ್ತಾರೆ. ಈ ಕಡೆ ನೇತ್ರ ಎಷ್ಟೇ ಬಿಡ್ಸೋಕೆ ಟ್ರೈ ಮಾಡಿದ್ರು ಕೂಡ ಟ್ರೈ ಮಾಡೋಕೆ ಆಗ್ತಿಲ್ಲ. ಏನೇ ಅನ್ಕೊಂಡಿದ್ಯಾ ನೀನು, ನನ್ನ ವಿರುದ್ಧನೇ ಇಷ್ಟೆಲ್ಲ ಮಾತಾಡ್ತಾ ಇದ್ಯಾ, ತಂಗಿ ಅಂತ ಸುಮ್ಮನಿದ್ರೆ ಎಷ್ಟು ಮಾತಾಡ್ತಾ ಇದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಜೊತೆಗೆ ಇದೇ ರೀತಿ ನನಗೆ ಮಾತಾಡ್ತಾ ಇದ್ರೆ ನನ್ನ ಶತ್ರುಗಳ ಲಿಸ್ಟ್ಗೆ ನಿನ್ನನ್ನು ಕೂಡ ಸೇರಿಸ್ಬಿಡ್ತೀನಿ. ದತ್ತು ಆ ಲಿಸ್ಟಲ್ಲಿದ್ದಾನೆ, ದತ್ತು ಕತೆ ಏನಾಗ್ತದೆ ಅಂತ ಗೊತ್ತಲ್ವಾ, ನನ್ನ ಶತ್ರುಗಳಿಗೆ ಏನ್ ಮಾಡ್ತೀನಿ ಅಂತ ಕೂಡ ಗೊತ್ತಿದೆ ಅಲ್ವಾ ನಿನಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ನೇತ್ರ ಏನೋ ಮಾಡಿ ಅಕ್ಕನಿಂದ ಹೇಮಾನ ಬಚಾವ್ ಮಾಡ್ತಾರೆ. ಬಚಾವ್ ಮಾಡ್ತಾರೆ ಅನ್ನೋಕ್ಕಿಂತ ಅವರೇ ಬಿಡ್ತಾರೆ ಅಂತ ಕೂಡ ಹೇಳ್ಬಹುದು. ಫೈನಲಿ ಈ ಕಡೆ ಶರು ತನ್ನ ಕೋಪವನ್ನ ಹೇಮಾ ವಿರುದ್ಧ ತೀರಿಸ್ಕೊಂಡು, ಬಟ್ ಈ ಮನೆಗೆ ದೃಷ್ಟಿ ಬಂದಿದ್ದೆ ಕಾರಣ ಮೊದಲೇ ಊರಿಗೆ ಹೋಗ್ತಾ ಇದ್ಲು, ಊರ್ ಬಿಟ್ಟು ಹೋಗ್ತಿದ್ಲು ಅವ್ರು ಹೇಳಿದ ಪ್ರಕಾರ. ಬಟ್ ಆಕೆ ದತ್ತು ಕರ್ಕೊಂಡು ಹೋಗಿಲ್ಲ ಅಂದ್ರೂ ಮನೆಗೆ ವಾಪಸ್ ಬರ್ತಿದ್ಲು ದೊಡ್ಡ ಮನೆಗೆ. ಅದಕ್ಕೆ ಕಾರಣ ಆ ಒಂದು ರೌಡಿ ಸಿಕ್ಕಿ ದತ್ತ ಬಾಯಿ ಬದುಕಲ್ಲಿ ಇರ್ತಕ್ಕಂಥ ಶತ್ರು ಹೊರಗಿನವರಲ್ಲ ಒಳಗಿನವರೇ ಅನ್ನೋ ವಿಷಯನ ಹೇಳಿದ್ದಾರೆ. ಹಾಗಾಗಿ ಒಳಗಿನವರಿಂದ ತನ್ನ ದತ್ತ ಸರ್ಕಾರನ ಕಾಪಾಡ್ಕೋಬೇಕು, ಅವ್ರು ಯಾರು ಅನ್ನೋದನ್ನ ಕಂಡಿಡ್ಬೇಕು ಅನ್ನೋದೇ ದೃಷ್ಟಿಯ ಇಂಟೆನ್ಷನ್ ಆಗಿದೆ. ಜೊತೆಗೆ ಈ ಕಡೆ ದತ್ತಾಬಾಯಿ ಮತ್ತೆ ಕುಡಿಯೋಕೆ ಬಾಟಲ್ ಎತ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ಫ್ರೆಂಡ್ಗೆ ಇಷ್ಟ ಆಗ್ತಿಲ್ಲ ಬಜರಂಗಿಗೆ. ನೋಡು ದತ್ತು, ನನಗೆ ಗೊತ್ತಿದೆ ನೀನು ಏನೇನು ಮಾಡ್ತಿದ್ಯಾ ಅಂತ, ಬಟ್ ನಾನು ಏನು ಪ್ರಶ್ನೆ ಮಾಡ್ತಿಲ್ಲ. ಆದ್ರೂ ಕೂಡ ಯಾಕೆ ರೀತಿ ಕುಡ್ತಕ್ಕೆ ಶರಣ ಆಗ್ತಾ ಇದ್ಯಾ, ಕುಡ್ತನ ಬಿಟ್ಟು ಎಷ್ಟು ದೂರ ಬಂದಿದೆ ನೀನು, ಮತ್ತೆ ಯಾಕೆ ಹೋಗ್ತಿದ್ಯಾ ಅಂದಾಗ ಇದನ್ ಬಿಟ್ಟು ನನ್ನ ಯಾರು ಕೈ ಹಿಡಿತಾರೆ, ಎಲ್ಲರೂ ಕೂಡ ನನ್ನನ್ನು ಕುಸ್ತು ಹೋಗುವಾಗೆ ಮಾಡಿಬಿಟ್ರು. ಆ ಇಂಪನ ಬಂದು ಮೂಗ್ ಕೆಳಗೆ ಕೂದ್ಬಿಟ್ಟು ಹೋಗೇ ಬಿಟ್ಲು ಮದ್ವೆ ಮಂಟಪದಿಂದಾನೆ. ಈ ದೃಷ್ಟಿನ ಪ್ರಾಣ ಸ್ನೇಹಿತೆ ಅಂತ ತಲೆ ಮೇಲೆ ಇಟ್ಕೊಂಡಿದ್ದೆ, ಪ್ರಾಣಕ್ಕೆ ಬೆನ್ನಿಗೆ ಚೂರಿ ಹಾಕಿ ಸಾಯಿಸಬಿಟ್ಲು. ಅಮ್ಮ ನಮ್ಮನ್ನ ಬಿಟ್ಟು ಹೋಗೇ ಬಿಟ್ರು, ಆಶ್ರಮಕ್ಕೆ ಯಾರಿದ್ದಾರೆ, ಇನ್ನೇನದ ಇದೇ ಅಲ್ವಾ ನನ್ಗಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಬಜರಂಗಿಗೆ ನಿಜವಾಗ್ಲೂ ಕೂಡ ದೃಷ್ಟಿ ಬಗ್ಗೆ ಅಂತ ಕೋಪ ಇಲ್ಲ, ಆದ್ರೆ ಯಾಕೆ ರೀತಿ ಮಾಡಿದ್ಲು ಅನ್ನೋ ಪ್ರಶ್ನೆ ಇದೆ. ಆದ್ರೂ ಕೂಡ ದೃಷ್ಟಿಯನ್ನ ಮನ್ಸಿಲ್ದೇ ಇದ್ರೂ ಕೂಡ ಮನೆ ಬಿಟ್ಟು ಹೊರಗಡೆ ಕಳ್ಸಿದ್ರು. ಶರು ಅಕ್ಕ ಹೇಳಿದ್ರು ಜೊತೆಗೆ ದತ್ತಂಗೆ ತೊಂದರೆ ಆಗ್ಬಾರ್ದು ಅಂತ. ಆದ್ರೆ ಮನೆಗೆ ಬಂದಿದ್ದು ಇಲ್ಲಿ ನಿಜವಾಗ್ಲೂ ಬಜರಂಗಿಗೆ ಇಷ್ಟ ಆಗಿದೆ. ಬಟ್ ಆ ಒಂದು ಸತ್ಯವನ್ನ ತಿಳ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ ಅವರು. ಜೊತೆಗೆ ಇಲ್ಲಿ ದತ್ತನ ಈ ಒಂದು ಸ್ಥಿತಿಗೆ ಕಾರಣ ದೃಷ್ಟಿ ಆಗಿರೋದ್ರಿಂದ ದೃಷ್ಟಿ ಬಗ್ಗೆ ಕೋಪ ಕೂಡ ಇದೆ. ಆ ವಿಷಯನ ತಿಳ್ಕೊಳ್ಳೋ ಪ್ರಯತ್ನ ಕೂಡ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಈ ಕಡೆ ದೃಷ್ಟಿ ಅಂತೂ ದತ್ತ ಅವ್ರ ಹತ್ರ ಬಂದಿದ್ದೆ, ಈ ರೀತಿ ಕುಡಿಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ, ನಮ್ಮಪ್ಪ ಈ ರೀತಿ ಕುಡಿದು ಒಮ್ಮೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು, ಯಾಕ್ರಿ ಕುಡಿತೀರಾ ಅಂತ ಹೇಳ್ತಿದ್ದಾಗೆ ದತ್ತಾಬಾಯಿ ಸಿಡಿದು ಹೇಳ್ತಾರೆ, ಏನೋ ಮಾತಿನ ವರ್ತನೆ ಚೇಂಜ್ ಆಗ್ಬಿಡಿದ, ಏನು ಅನ್ಕೊಂಡಿದ್ಯಾ ಗಂಡ ಅಂತ ಅನ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಏನು ನಾನು ನಿನಗೆ ತಾಳಿ ಕಟ್ಟಿಬಿಟ್ಟೆ ಅಂತ ಪ್ರೀತಿ ಇದೆ ಅಂತ ತಾಳಿ ಕಟ್ತೆ ಅನ್ಕೊಂಡಿದ್ಯಾ? ಹೋಗಿದ್ದು ನಿನ್ನನ್ನು ವಾಪಸ್ ನಾನೇ ಬಂದು ಕರ್ಕೊಂಡು ಬಂದೆ, ಅಕ್ಕನ ವಿರುದ್ಧವಾಗಿ ನಿಂತ್ಕೊಂಡೆ, ಮನೆ ತುಂಬಿಸ್ಕೊಂಡೆ, ಸೀರೆ ಒತ್ಸಿ ಒಳಗೆ ಕರ್ಕೊಂಡೆ, ಸೊಸೆಯಾಗಿ ಸ್ವೀಕರಿಸ್ಬಿಟ್ರು ಈ ಮನೆಯವರೆಲ್ಲ ಅಂತ ಅನ್ಕೋತಿದ್ದೆ. ಅದು ನಿನ್ನ ಭ್ರಮೆ ಅಷ್ಟೆ. ನೀನು ನನ್ನ ಓನರ್ ಅಂದಮೇಲೆ ಈ ಮನೆ ಓನರ್ ನನ್ನ ಬಿಟ್ಟು ನಿನ್ನನ್ನು ಯಾರೂ ಕೂಡ ಹೊರಗಡೆ ಕಳ್ಸೋಕೆ ಸಾಧ್ಯ ಇಲ್ಲ. ಜೊತೆಗೆ ನಿನ್ನನ್ನು ತಾಳಿ ಕಟ್ಟಿದ್ದೆ ನನಗೆ ನರಕ ತೋರಿಸ್ಬೇಕು ಅಂತ, ಅಂಥದ್ರಲ್ಲಿ ನೀನು ಬಿಟ್ಟು ಹೋಗ್ಬಿಟ್ರೆ ಹೇಗೆ ನರಕ ತೋರ್ಸೋಕ್ಕಾಗುತ್ತೆ? ಅದಕ್ಕೋಸ್ಕರನೇ ನಿನ್ನ ಕರ್ಕೊಂಡು ಬಂದಿದ್ದೆ ಹೊರತು ಗಂಡ ಸ್ವರ್ಗದ ವರ್ಗ ಸಿಗತ್ತೆ, ಈ ಮನೆ ಯಜಮಾನಿ ಆಗ್ಬೋದು, ಅದೆಲ್ಲ ಕನಸು ಕೂಡ ಕಾಣಬೇಡ ಅಂತ ಹೇಳ್ತಾರೆ. ಇದರಿಂದಾಗಿ ದೃಷ್ಟಿಗೆ ಬೇಜಾರು ಆಗತ್ತೆ. ನಂತರ ಮನೆಗೆ ಬರ್ತಾಳೆ. ಮನೆಗೆ ಬಂದದ್ದೇ ಈ ಕಡೆ ಚುನ್ನಮ್ಮರು ತನ್ನ ಮಗಳ ಬದುಕು ಈ ರೀತಿ ಆಯ್ತಲ್ಲ ಅಂದ್ಕೊಂಡು ನೊಂದ್ಕೋತಿದ್ರೆ ಇಲ್ಲಿ ದೃಷ್ಟಿ ದೃಢವಾಗಿ ನಿಂತಿದ್ದೆ, ನಾನು ಬಳ್ಳಾರಿ ಬಿಟ್ಟು ಹೋಗೋದಕ್ಕೂ ಕೂಡ ರೆಡಿ ಇಲ್ಲ, ಯಜಮಾನ್ರನ್ನು ಕೂಡ ಬಿಟ್ಟು ಯಾವುದೇ ಕಾರಣಕ್ಕೂ ಕೂಡ ನಾನು ಅವರ ನೆರಳಾಗಿ ಅವ್ರ ಜೊತೆನೇ ಇರ್ತೀನಿ ಅಂತ ದೃಷ್ಟಿ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾಳೆ. ಈ ಕಡೆ ದತ್ತಾಬಾಯಿ ಕುಡಿದು ಮಲ್ಕೊಂಡಿದ್ದು ಎದೋಳಿಸ್ಬೇಕು ಅಂತ ಹೋದಾಗ ಬೇಡ, ನೆಮ್ಮದಿಯಾಗಿ ಮಲ್ಕೊಂಡಿದ್ದಾರೆ, ಎದೇಳಿಸೋದೇ ಬೇಡ, ಯಾವಾಗ ಹೇಳ್ತಾರೋ ಆಗಲೇ ಹೇಳಿ, ನೀವು ಯಾವಾಗಲೂ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ದೃಷ್ಟಿ ಹೇಳ್ತಿದ್ರೆ, ಈ ಕಡೆ ಬೆಡ್ಶೀಟನ್ನ ಸರಿ ಮಾಡೋಕೆ ಹೋದಾಗ ದತ್ತಂಗೆ ಎಚ್ಚರ ಆಗಿದೆ. ದೃಷ್ಟಿನ ಎಳ್ಕೊಂಡ ತಕ್ಷಣ ಈ ಕಡೆ ದೃಷ್ಟಿ ದತ್ತನ ದತ್ತ ದೃಷ್ಟಿನ ನೋಡ್ತದಾರೆ. ಇದರಿಂದ ಕಣ್ಣಾಮಂಡಲ ಅಥವಾ ದೃಷ್ಟಿಯನ್ನ ಒಪ್ಕೋತಾರ ದತ್ತು ಅಂತ ಕಾದ್ ನೋಡ್ಬೇಕಾಗಿ. ಇದೆಲ್ಲದರ ನಡುವೆ ಇಲ್ಲಿ ಶರುವಿನ ಮುಖವಾಡ ದೃಷ್ಟಿ ಮುಂದೆ ಕಳ್ಸಿ ಬೀಳುವ ಸಮಯ ಬಂದಿದ್ದಾಯ್ತು. ಫೈನಲಿ ಇಲ್ಲಿ ದೃಷ್ಟಿ ವರ್ಸಸ್ ಶರು ಆಟ ಶುರುವಾಗ್ತದೆ. ಹಾಗಾದ್ರೆ ಏಟಿಗೆ ಎದುರೇಟು ಕೊಟ್ಟೆ ಬಿಡ್ತಾಳೆ ದೃಷ್ಟಿ. ಶರುವಿಗೆ ಮಹಾ ಮಂಗಳಾರತಿ ಕಾದಿದ್ಯಾ ದೃಷ್ಟಿಯಿಂದ? ಏನಾಗುತ್ತೆ, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡ್ದೇನೆ ಯಾವುದೇ ಕಾರಣಕ್ಕೂ.